ಎಲ್ಲರಿಗೂ ನಮಸ್ಕಾರ ರೀ, welcome back to my channel. ಇವತ್ತ ನಾನು ಮತ್ತು ನಮ್ಮ ಅಪ್ಪಾಜಿ ಕುಡಿ ಅಡ್ಗೆ ಮಾಡದೇರಿ. ಎಲ್ಲರೂ ಹೆಂಗದಿರಿ? ಬರ್ರಿ, ಏನ್ ಸ್ಪೆಷಲ್ ಮಾಡತ್ತೇವ ಅಂತ ನೋಡೋಣ್ರಿ. ನಾವಿವತ್ತ ಶಾಹಿ ಪನ್ನೀರ್ ಮಾಡೋದೇವ್ರಿ. ಅದಕ್ಕ ಯಾಲಕ್ಕಿ, ಕಾಳು ಮೆಣಸು, ಪಲಾವ್ ಎಲಿ, ದಾಲ್ಚಿನ್ನಿ, ಚಕ್ರ ಮಗ್ಗಿ, ಉಳ್ಳಾಗಡ್ಡಿ, ಟೊಮ್ಯಾಟೊ, ಜೀರಾ ಪೌಡರ್ ಮತ್ತು ಧನಿಯಾ ಪೌಡರ್ ರೀ, ಮತ್ತ ಹಲ್ದಿ ಹಾಕ್ಯಾರ್ರಿ ಮ್ಯಾಲ. ಈಗ ಅದನ್ನ ಮಿಕ್ಸ್ ಮಾಡ್ಕೋತಾರ್ರಿ. ಈ ಮುಚ್ಚಿ ಸ್ವಲ್ಪ ಹೊತ್ತು ಇಡ್ತೇವ್ರಿ. ಆಗಲೇ ಹುರಿಯಾಕತ್ತಿದ್ ಮಸಾಲ ಗ್ರೈಂಡ್ ಮಾಡ್ಕೊಂಡೇರಿ. ಜೊತೆ ಖಾರ ಮತ್ತು ಅರ್ಶಿನ ಹಾಕ್ಯಾರ್ರಿ. ನಾವ ಗ್ರೈಂಡ್ ಮಾಡ್ಕೊಂಡಿದ್ ಪೇಸ್ಟ್ ಹಾಕೊಂಡೇವ್ರಿ. ನಮಗ ಎಷ್ಟು ಥಿಕ್ನೆಸ್ ಬೇಕು ನೋಡ್ರಿ, ಅಷ್ಟ ನೀರ್ ಹಾಕೋಬೇಕ್ರಿ. ಆಮೇಲೆ ಅದನ್ನ ಚಲೋ ತಂಗ ಕುದಿಯಾಕ್ ಬಿಡ್ಬೇಕ್ರಿ. ಪನ್ನೀರ್ ಹಿಂಗ ಕಟ್ ಮಾಡ್ಕೊಂಡು ಇಟ್ಕೊಂಡೇವ್ರಿ. ಪನ್ನೀರ ಸಾಫ್ಟ್ ಅಂಡ್ ಸ್ಪಾಂಜಿ ಆಗ್ಬೇಕಂದ್ರ ಒಂದ್ ಟಿಪ್ ಹೇಳ್ತೇನ್ ಕೇಳ್ರಿ. ಬಿಸ್ನೀರ್ ಒಳಗ ಸ್ವಲ್ಪ ಪನ್ನೀರ್ ಹಾಕಿಡ್ರಿ. ಈ ಕಡೆ ಗ್ರೇವಿ ಬಾಯ್ಲ್ ಆಗತೈತ್ರಿ. ಅದಕ್ಕ ರುಚಿಗ ತಕ್ಕಷ್ಟು ಉಪ್ಪು ಹಾಕೊಂಡೇವ್ರಿ. ಇಲ್ಲೇ ಜೀರಾ ರೈಸಿಗೆ ಉಳ್ಳಾಗಡ್ಡಿ ಸುಲ್ಕೊಂಡ ರೆಡಿ ಮಾಡ್ಕೋತೇವ್ರಿ. ನಮ್ಮ ಅಪ್ಪಾಜಿ ಫೋನ್ದಾಗ ಮಾತಾಡ್ಕೊಂತನ ಜೀರಾ ರೈಸಿಗೆ ಒಗ್ಗರ್ಣೆ ಹಾಕಿರ್ರಿ. ನಾನ ಮತ್ತೊಂದ್ ಕಡೆ ರೈಸ್ ತೊಳ್ಯಾತನ್ರಿ. ಹಿಂಗ ಅಕ್ಕಿಗ ನೀರ್ ಹಾಕೊಂಡ ಎರಡ್ ಸತೆ ತೊಳ್ಕೊಬೇಕ್ ನೋಡ್ರಿ. ಹಗರ್ಕ ನೀರ್ ಬಸ್ಕೋಬೇಕ್ರಿ, ಅಕ್ಕಿ ಕೆಳಗ್ ಬೀಳಬಾರ್ದ್ರಿ. ಗ್ರೇವಿಗ ಹುರ್ಕೊಂಡಿದ್ ಬಟಾಣಿ, ಪನೀರ ಮತ್ತ ಫ್ರೆಶ್ ಕ್ರೀಮ್ ಹಾಕೊಂಡಿವ್ರಿ. ಜೀರಾ ರೈಸಿಗೆ ಒಗ್ಗರ್ಣೆ ಹಾಕಿ ತೊಳ್ಕೊಂಡಿದ್ ರೈಸ್ ಹಾಕೊಂಡು ನೀರ್ ಹಾಕೊಂಡು ಕುದಿಯಾಕಿಟ್ಟೇವ್ರಿ. ನೋಡ್ರಿ, ಇದು ಜೀರಾ ರೈಸ್, ಇದ ಶಾಹಿ ಪನೀರ್, ಇದ ಪರಾಠ. ಹಿಂಗ ನಮ್ ಡಿನ್ನರ್ ಮೆನು ರೆಡಿ ಆಗೈತ್ ನೋಡ್ರಿ. ಎಲ್ಲಾರು ಊಟ ಮಾಡು ಬರ್ರಿ. ಟೇಸ್ಟ್ ಅಂತೂ ಮಸ್ತ್ ಐತ್ರಿ. ಅಡ್ಗಿ ಎಲ್ಲ ಮಾಡಿ ಊಟ ಮಾಡಿ ನಮ್ಮ ಮಮ್ಮಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಕೊಟ್ಟು ನೋಡ್ರಿ ವಾಪಸ್. ಬಾಯ್ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೇನೆ. ಎಲ್ಲಾರ್ಗೂ ಗುಡ್ ನೈಟ್.